ನಮಸ್ತೆ ಎಲ್ಲರಿಗೂ, welcome to Sudha Chalan. ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ನಾನು ಇಡ್ಲಿ ಮಾಡಿ ಚಟ್ನಿ ಮಾಡಿದ್ದೆ. ನಾಷ್ಟ ಎಲ್ಲ ಮಾಡಿ ಹಾಗೆ ರಾಗಿ ಮಾಲ್ಟ್ ಕೂಡ ಮಾಡ್ತಾಯಿದ್ದೀನಿ. ರಾಗಿ ಮಾಲ್ಟು ಅಷ್ಟೇನೆ ಬೆಳಗ್ಗೆ ಡೈಲಿ ಬೆಳಗ್ಗೆ ಮಾಡ್ತೀನಿ. ತುಂಬಾ ನಮಗೆ ಕುಡಿಯೋಕ್ಕೂ ಚೆನ್ನಾಗಿರ್ತೈತೆ, ಹಾಗೆ ಒಳ್ಳೆಯದು ಅಂಥೇಳಿ ಬೆಳಗ್ಗೆನೇ ಮಾಡಿಬಿಡ್ತೀನಿ. ನಾಷ್ಟದ ಬದಲು ಅದೇ ನಾವು ಕುಡ್ಕೊತೀವಿ. ಅವ್ರು ಮಾತ್ರ ಒಂದೊಂದು ಒಂದು ಸ್ವಲ್ಪ ನಾಷ್ಟ ಮಾಡ್ತಾರೆ, ಬಾಕ್ಸ್ಗೂ ಬೇಕು ಅಂಥೇಳಿ ಹಾಗೆ ಇಡ್ಲಿಗೆ ಬಾ ಇಡ್ಲಿಗೆ ಇಟ್ಟಿದ್ದೆ ನೈಟ್ದೆ ಸಾಂಬಾರು, ಬೇಳೆ ಸಾಂಬಾರಿತ್ತು ಅಂಥೇಳಿ ಸಾಂಬಾರೇನು ಮಾಡೋಕ್ಕೋಗಿಲ್ಲ ನಾನು, ಬರೀ ಇಡ್ಲಿ ಚಟ್ನಿ ಮಾತ್ರನೇ ಮಾಡಿದೆ. ನಾಷ್ಟ ಎಲ್ಲ ಮಾಡಿ ಅವ್ರಿಗೆ ಇಟ್ಕೊಟ್ಬಿಟ್ಟು ಬಾಕ್ಸ್ಗೂ ಅದೇ ಕಟ್ಟಿದೆ ನಾನು. ಬಾಕ್ಸ್ಗೆ ಇಡ್ಲಿ ಸ ಚಟ್ನಿ ಕಟ್ಟಿದ್ದೀನಿ, ಸಾಂಬಾರೇನು ಮಾ ಕಟ್ಟೋಕ್ಕೋಗಿಲ್ಲ, ಯಾಕಂದರೆ ಅದು ನೈಟ್ದು ಇರಲ್ಲ ಅಂಥೇಳಿ ಬರೀ ಇಡ್ಲಿ ಚಟ್ನಿನೇ ಹಾಕ್ಕೊಟ್ಟೆ ಬಾಕ್ಸ್ಗೆ. ಅವರು ಸ್ಕೂಲ್ಗೆಲ್ಲ ಹೋದರು, ಸ್ಕೂಲ್ಗೆ ಹೋದರು, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದರು ಅಂಥೇಳಿ ಆಮೇಲೆ ನಾನು ನಾಷ್ಟ ಎಲ್ಲ ಅವ್ರಿಗೆಲ್ಲ ಇಟ್ಕೊಟ್ಬಿಟ್ಟು ಬೇರೆ ಕೆಲಸ ನಾನು ಮನೆಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಅಡುಗೆಗೆ ಹುಳ್ಳಿಕಾಳು ಹಾಕಿ ಬಸ್ಸಾರು ಮಾಡೋಣ ಅಂಥೇಳಿ ಹುಳ್ಳಿಕಾಳು ಬಸ್ಸಾರು ತುಂಬಾ ಚೆನ್ನಾಗಿ ಬ ಹುಳ್ಳಿಕಾಳು ಹಾಕಿ ಬಸ್ಸಾರು ಮಾಡಿದ್ದೆ ನಾನು ಮಧ್ಯಾಹ್ನ ಊಟಕ್ಕೆ. ಅದೂ ಅಷ್ಟೇ ಸಾಂಬಾರು ತುಂಬಾ ಚೆನ್ನಾಗಿ ಬಂದಿತ್ತು ಹುಳ್ಳಿಕಾಳು ಹಾಕಿ ಬಸ್ಸಾರು. ಅದು ಅವ್ರಿಗೆಲ್ಲ ಮಾಡಿಕೊಟ್ಬಿಟ್ಟು ಕಿರಣಗೆ ಮತ್ತು ನಮ್ಮ ಮನೆಯವ್ರಿಗಿಬ್ಬರಿಗೂ ಹುಷಾರಿದ್ದಿಲ್ಲ, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು. ಕೋಲ್ಡ್ ಅವರಿಬ್ಬರಿಗೂ ಜ್ವರ, ಕೋಲ್ಡು ನೆಗಡಿ ಕೆಮ್ಮಾಗೋಗ್ಬಿಟ್ಟಿತ್ತು. ಜ್ವರ ಏನಿರಲಿಲ್ಲ, ಬರೀ ಕೋಲ್ಡು ಕೆಮ್ಮು ಅಷ್ಟೇನೆ. ಅವರಿಬ್ರಿಗೂ ಕೆಮ್ಮಾಗಿತ್ತು ಅಂಥೇಳಿ ಏನು ಆಸ್ಪತ್ರೆಗೆ ಹೋಗೋಣ ಅಂತ ಅನ್ಕೊತಾ ಇದ್ದೀವಿ ಸಾಯಂಕಾಲ. ನೋಡೋಣ, ಬಂದರೆ ಇಬ್ಬರು ಸಾಯಂಕಾಲ ಆದಮೇಲೆ ಹೋಗ್ಬಿಟ್ಟು ಬರೋಣ ಅಂತ. ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಅಡುಗೆಲ್ಲ ಮಾಡಿ ಊಟ ಎಲ್ಲ ಮಾಡಿಬಿಟ್ಟು ನಂದೊಂದು ಬ್ಲೌಸ್ಗೆ ಡಿಸೈನ್ ಮಾಡೋದಿತ್ತು ಅಂದ್ಬಿಟ್ಟು ನಾನು ಅದನ್ನು ಡಿಸೈನ್ ಮಾಡ್ಕೊತಾ ಇದ್ದೆ ಒಂದು ಬ್ಲೌಸ್ಗೆ. ನಾನು ಫ್ರೀಯಾಗಿದ್ದಾಗ ಆ ಥರದ್ದೆಲ್ಲ ಮಾಡೋಕೆ ಹೋಗ್ತೀನಿ, ಇಲ್ಲಾಂದರೆ ತುಂಬಾ ಟೈಮ್ ಹಿಡಿಯುತ್ತೆ ಅಂಥೇಳಿ ಇವತ್ತು ಫ್ರೀಯಾಗಿದ್ದೆ, ತಡಿ ಮಾಡ್ಕೊಬಿಡೋಣ ಅಂಥೇಳಿ ಎಲ್ಲ ಬ್ಲೌಸ್ಗೆ ಹಾಕೋಣ ಅಂಥೇಳಿ ಮಾಡ್ತಾಯಿದ್ದೆ. ತುಂಬ ಈಸಿ ಕೂಡ ಅದನ್ನು ಮಾಡೋದು. ಗಮ್ಮಾಕಿ ಅಂಟಿಸೋದ್ರಿಂದ, ಗಮ್ಮಾಕಿ ಅಂಟಿಸಿದ್ರೆ ಒಲೆಯೋ ಒಲಿಬೇಕಾಗುತ್ತೆ ಅದನ್ನು. ಆದರೆ ಈ ಥರ ಸರ ತಗೊಂಬಂದು ಅಂಟಿಸಿದ್ರೆ ಒಲೆಯಷ್ಟಿರಲ್ಲ, ತುಂಬಾ ಈಸಿ. ಇದ್ರ ಮೇಲೆ ಬ್ಲೌಸ್ ಮೇಲೆ ಆ ಸರನ ಇಟ್ಬಿಟ್ಟು ಒಂದು ಕಾಟನ್ ಬಟ್ಟೆ ಹಾಕಿ ಅದನ್ನು ಐರನ್ ಮಾಡೋದು ಅಷ್ಟೇನೆ. ತುಂಬಾ ಚೆನ್ನಾಗಿ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ, ಕಿತ್ತೋಗೋದೇ ಇಲ್ಲ. ಗಮ್ ಹಾಕಿದ್ರು ಇಷ್ಟು ಟೈಟಾಗಿ ಕುತ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಕುತ್ಕೊಳ್ಳುತ್ತೆ. ತುಂಬಾ ಚೆನ್ನಾಗಿ ಒಂದು ಬ್ಲೌಸ್ಗಾಗಷ್ಟೇ ತಗೊಂಬಂದಿದ್ದೆ ನಾನು. ಜಾಸ್ತಿ ತರ್ಬೋದಿತ್ತು, ಆದರೆ ನೋಡೋಣ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಈ ಥರ ತಂದಿರೋದು ಫಸ್ಟ್ ಟೈಮು. ನಾನು ಸರ ತಂದು ಗಮ್ ಹಾಕಿ ಅಂಟಿಸ್ತಾ ಇದ್ದೆ ಬೇರೆ ಬ್ಲೌಸ್ಗಳಿಗೆ, ಆದರೆ ಈ ಥರ ತಗೊಂಬಂದಿರೋ ಐರನ್ ಮಾಡೋದನ್ನು ಇದೇ ಫಸ್ಟ್ ಟೈಮ್ ತಗೊಂಬಂದಿರೋದು. ಸರಿ ನೋಡೋಣ, ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂಥೇಳಿ ಒಂದು ಸ ಒಂದು ಬ್ಲೌಸ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಬಂದಿದ್ದೆ. ನೋಡಿದ್ರೆ ಆ ಥರನೇ ಮಾಡಿದೆ. ಅವ್ರು ಹೇಳ್ತಾರೆ ಈ ಥರ ಮಾಡಿ ಬ್ಲೌಸ್ ಮೇಲೆ ಇಟ್ಟು ಒಂದು ಕಾಟನ್ ಮ್ಯಾ ಕಾಟನ್ ಬಟ್ಟೆ ಹಾಕಿ ಐರನ್ ಮಾಡಿ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಹಾಕಿದ್ದು ಈ ಥರ ಐರನ್ ಮಾಡಿದ್ದು, ಚೆನ್ನಾಗಿ ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ಬೇರೆ ಬ್ಲೌಸ್ಗೆ ಹಾಕ್ತೀನಿ, ಬೇರೆ ಬೇರೆ ಡಿಸೈನ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಬ್ಲೌಸ್ ಇದೆ ಹೊಲ್ದಿರೋದು, ಅದಕ್ಕೆ ನಾನು ಪ್ಲೈನೇ ಹೊಲಿಸ್ತೀನಿ, ನಾನೇ ಡಿಸೈನ್ ಮಾಡ್ಕೋಬೋದು ಅಂತ ತಗೊಂಬಂದು ಈ ಥರ ಬರುತ್ತೆ. ನಾನು ಆ ಪೀಸ್ ಮಿಕ್ಕಿತ್ತು ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಆ ಪೀಸ್ನ ಎತ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊತಾ ಇದ್ದೆ. ಈ ಥರ ಬರುತ್ತೆ. ಬ್ಲೌಸ್ ಮೇಲೆ ಇಟ್ಬಿಟ್ಟು ನಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ರೀತಿಯಾಗಿ ಇಟ್ಬಿಟ್ಟು ಐರನ್ ಮಾಡ್ಕೋಬೋದು. ತುಂಬ ಈಸಿ, ಕಡಿಮೆ ಪ್ರೈಸು ಅಷ್ಟೇ, ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಅಂತ ಹೇಳ್ಬೋದು. ಆಚೆ ಅಂಗಡೀಲಿ ಕೊಟ್ಟು ಮಾಡಿಸ್ಕೊಳೋದ್ರೆ ತುಂಬ ರೇಟ್ ಇರುತ್ತೆ, ಆದರೆ ನಾವೇ ಈ ಥರ ಮನೇಲಿ ಮಾಡ್ಕೋಬೋದು. ಈ ಥರ ಬಟ್ಟೆ ಮೇಲೆ ಇಟ್ಟು ಅದ್ರ ಮೇಲೆ ಕಾಟನ್ ಬಟ್ಟೆ ಹಾಕಿ ಐರನ್ ಮಾಡೋದು ಅಷ್ಟೇನೆ. ಆಮೇಲೆ ಸಾಯಂಕಾಲ ನಾವು ಆಸ್ಪತ್ರೆಗೇನು ಹೋಗಿಲ್ಲ, ಅದೆಲ್ಲ ಮಾಡ್ಕೊಂಡಿದ್ದಾದಮೇಲೆ ನಾನು ಲಾಗಿನ್ನು ಮಾಡೋಕ್ಕೋಗಿಲ್ಲ, ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ. ಎಲ್ಲ ನೈಟ್ಗೆ ನೈಟು ಕಷಾಯ ಎಲ್ಲ ಮಾಡಿಕೊಟ್ಟೆ, ಅವ್ರಿಗೆ ಸ್ವಲ್ಪ ಕಮ್ಮಿ ಆಗುತ್ತೇನೋ ಅಂತ. ಕಮ್ಮಿ ಏನಾಗಿಲ್ಲ, ನೋಡಿದ್ರೆ ನಾಲ್ಕು ಗಂಟೇಲಿ ಪಾಪ ಅವ್ರಿಗೆ ತುಂಬಾ ಕೆಮ್ಮಾಗ್ಬಿಟ್ಟಿತ್ತು. ಕೆಮ್ಮು ಎಷ್ಟು ಅಂತ ಕೆಮ್ಮಿ ಕೆಮ್ಮಿ ಸಾಕಾಗ್ಬಿಟ್ಟಿತ್ತು. ಸರಿ ಒಂದು ಇಂಜೆಕ್ಷನ್ ಆದರೂ ಹಾಕ್ಕೊಂಬಂದ್ಬಿಡೋಣ ಹೋಗಿ ಅಂತೇಳಿ ನಾಲ್ಕು ಗಂಟೆಗೆ ಸ್ವಲ್ಪ ಕೆಮ್ಮು ಜಾಸ್ತಿ ಆಯಿತು ಅಂತೇಳಿ ನಾಲ್ಕು ಗಂಟೆಗೆ ಹೋದ್ವಿ ನಾವು. ನರ್ಸಿಂಗ್ ಹೋಮ್ಗೆ ಹೋದ್ವಿ ನಾವು. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋ ನರ್ಸಿಂಗ್ ಹೋಮ್ಗೆ ಹೋಗಿ ಒಂದು ಇಂಜೆಕ್ಷನ್ ಹಾಕ್ಕೊಂಬಂದ್ಬಿಡೋಣ ಅಂತೇಳಿ ಹೋಗ್ತಾಯಿದ್ದೀವಿ. ಸರಿ ಒಂದು ಇಂಜೆಕ್ಷನ್ ಹಾಕಿದ್ರೆ ಸ್ವಲ್ಪ ಕಮ್ಮಿ ಆದರೂ ಆಗುತ್ತೆ, ಇಲ್ಲಾಂದರೆ ಎಷ್ಟೊತ್ತಂತ ಕೆಮ್ಮಕ್ಕಾಗುತ್ತೆ ಅಂಥೇಳಿ ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡು, ನಮ್ಮ ಮನೆಯವ್ರಿಗೆ ಗೊತ್ತಿಲ್ಲ, ನಾನು ಹಂಗೆ ವೀಡಿಯೋ ಮಾಡಿಕೊಂಡೆ. ಇಲ್ಲಾಂದರೆ ಏನು ಇದನ್ನು ವೀಡಿಯೋ ಮಾಡ್ತೀಯ ಅಂದ್ಬಿಡ್ತಾರೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿಲ್ದಿರೇ ಹಂಗೆ ವೀಡಿಯೋ ಮಾಡಿಕೊಂಡೆ ನಾನು. ಹೋಗಿ ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಮೆಡಿಷನ್ ಎಲ್ಲ ತಗೊಂಡು ಟಾನಿಕ್ಕು ಎಲ್ಲ ಕೊಟ್ಟಿದ್ದಾರೆ, ಅದೆಲ್ಲ ತಗೊಂಡು ಮತ್ತು ನಾವು ವಾಪಸ್ ಬರೋಷ್ಟೊತ್ತಿಗೆ ಐದು ಗಂಟೆ. ಐದು ಗಂಟೆಗೆ ಇನ್ನೇನು ಐದು ಗಂಟೆಗೆ ಎದ್ದು ಏನು ಮಾಡೋದು ಅಂಥೇಳಿ ಹಾಗೆ ಮಲ್ಕೊಂಬಿಟ್ರಿ ನಾವೂನು. ಸೊ ಒಂದು ಆರು ಏಳು ಗಂಟೆಗೆ ಎದ್ದೇಳೋಣ ಒಂದು ಅವರು ಅಂದ್ಬಿಟ್ಟು ಅಂತ ನೋಡಿ ಹೋಗಿ ಒಂದು ಇಲ್ಲ ನೈಟೇ ಹೋಗಿದ್ದಿದ್ರೆ ಬೆಳಗಿನ ಜಾವ ಹೋಗೋದು ತಪ್ತಾಯಿತ್ತು. ನೈಟ್ ಸ್ವಲ್ಪ ಬೇಡ ಅಂತ ಕೇರ್ಲೆಸ್ ಮಾಡಿದ್ದಕ್ಕೆ ಬೆಳಗಿನ ಜಾವ ಹೋಗೋ ಥರ ಆಯಿತು. ಸರಿ ಹೋಗಿ ಹೋಗಿ ಇಂಜೆಕ್ಷನ್ ಹಾಕಿದ್ಮೇಲೆ ಅವ್ರಿಗೆ ಪಾಪ ಸರೋಯ್ತು. ಇಲ್ಲಾಂದರೆ ತುಂಬಾ ಕೆಮ್ಮಿ ಕೆಮ್ಮಿ ತುಂಬಾ ಸುಸ್ತಾಗ್ಬಿಟ್ಟಿದ್ರು. ಇವಾಗ ಸ್ವಲ್ಪ ಪರವಾಗಿಲ್ಲ. ಆಮೇಲೆ ಅವರು ಹಂಗೆ ಇಂಜೆಕ್ಷನ್ ಹಾಕ್ಕೊಂಡಿದ್ದಾದಮೇಲೆ ವಾಪಸ್ ಬಂದು ಪರವಾಗಿಲ್ಲ, ಇವಾಗ ಚೆನ್ನಾಗಿದ್ದಾರೆ. ಮತ್ತು ನಾನು ಭಾನುವಾರ ನಮ್ಮಮ್ಮ ಮನೆಗೆ ಹೋಗಿದ್ದೆ. ಅವರು ಬಟ್ಟೆದ ಸೀರೆಗಳೆಲ್ಲ ಕೊಡೋಕ್ಕೆ ಕರೆದಿದ್ರು. ವರ್ಷ ವರ್ಷವೂ ಅಷ್ಟೇ ಅವ್ರ ಮನೆಗೆ ಹೋಗಿ ಕೊಡ್ತಾರೆ ನಮಗೆ. ನಾವು ಎಲ್ಲಿ ಇಲ್ಲಿ ತಂದು ಕೊಡಲ್ಲ, ಅಲ್ಲೇ ಕರೆದು ಕೊಡ್ತಾರೆ. ಹಾಗೆ ನಮಗೂ ಕರೆದಿದ್ರು, ನಾನು ಹೋಗಿದ್ದೆ. ವೀಡಿಯೋನ ಮಾಡ್ಕೊಂಡಿಲ್ಲ ನಾನು, ಅದ್ರ ಫೋಟೋ ಮಾತ್ರ ಹಾಕ್ತೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮೆಲ್ಲರಿಗೂ ತಗೊಂಬಂದಿದ್ರು. ನಾನು ಭಾನುವಾರ ಹೋಗಿದ್ದೆ, ಟೈಮ್ ಇರಲಿಲ್ಲ ಅಂಥೇಳಿ ನಾವು ಭಾನುವಾರನೇ ಹೋಗ್ತೀವಲ್ಲ, ಭಾನುವಾರ ಹೋಗಿ ಈಸ್ಕೊಂಡು ಬಂದೆ. ಬಳೆಗೆಲ್ಲ ದುಡ್ಡು ಕೊಟ್ಟರು, ಹಂಗೆ ಸೀರೆನೂ ಕೊಟ್ಟಿದ್ದಾರೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.